ಗುರುಗಳೇ, ನೀವು ಈಗ ತಾನೇ ಹೇಳಿದ್ರಿ ಪಂಚಾಮೃತ ಅಭಿಷೇಕ, ಆಮೇಲೆ 11 ದ್ರವ್ಯಗಳ ಅಭಿಷೇಕ ಅಂತ. ಈಗ ಕೆಲವೊಬ್ಬರಿಗೆ ಸಮಯದ ಅಭಾವ ಇರುತ್ತೆ, ಅಥವಾ ಅವರು ತಾವು ಮನೆಯಲ್ಲೇ ಇರ್ತಾರೆ. ಈಗ ಶಿವಾಲಯಕ್ಕೆ ಹೋಗಬೇಕಂದ್ರೆ ಶಿವರಾತ್ರಿ ದಿನ ತುಂಬ ರಶ್ ಇರುತ್ತೆ. ಅಂಥವ್ರು ಏನು ಮಾಡ್ಬೋದು? ಯಾವ ರೀತಿ ಶಿವನಿಗೆ ಅಭಿಷೇಕ ಮಾಡ್ಬೋದು?
ನಮ್ಮ ಧರ್ಮದಲ್ಲಿ ಪ್ರತಿಯೊಬ್ಬರಿಗೂ, ಅಶಕ್ತರು, ಶಕ್ತರು, ಬಾಲ, ವೃದ್ಧ, ರೋಗಿ ಎಲ್ಲರಿಗೂ ಕೂಡ ಪ್ರತಿಯೊಂದು ಪರ್ವಕಾಲದಲ್ಲಿಯೂ ಪೂಜೆಯನ್ನು ಮಾಡುವುದಕ್ಕೆ ಆಗುವಂತೆ ಹೇಳಿದ್ದಾರೆ. ಅಂದರೆ ನೀವು ಶಕ್ತರಿಗೆ, ಶಕ್ತಿ ಇರತಕ್ಕಂಥವರಿಗೆ ಮಾತ್ರ ಪೂಜೆಯನ್ನು ಮಾಡಬೇಕು, ಶ್ರೀಮಂತರು ಮಾತ್ರ ಪೂಜೆಯನ್ನು ಮಾಡಬೇಕು, ಆರೋಗ್ಯ ದೃಢಕಾಯರಾಗಿರ್ತಕ್ಕಂಥವ್ರು ಮಾತ್ರ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಇಲ್ಲ. ದೇವರು ಎಲ್ಲರಿಗೂ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆದ್ದರಿಂದ ಅವರವರಿಗೆ ಎಷ್ಟೆಷ್ಟು ಶಕ್ತಿ ಇದೆಯೋ ಯಥಾಶಕ್ತಿ ಆ ಪೂಜೆಯನ್ನು ಮಾಡುವುದಕ್ಕೆ ಅವಕಾಶ ಇದೆ. ಆದ್ದರಿಂದ ಅಂದರೆ ಎಲ್ಲರೂ ಪೂಜೆಯನ್ನು ಮಾಡಲಿ ಅಂತ ನಾನು ಆಗಲೇ ಹೇಳಿ, ಸಾರ್ವತ್ರಿಕ ಎಲ್ಲರಿಗೂ ಕೂಡ ನೀವು ಆ ಭಗವಂತನು ಲಭ್ಯ ಆಗಬೇಕು, ಅವನ ಅನುಗ್ರಹ ಅನ್ನತಕ್ಕಂಥದ್ದು ನಮಗೆ ಅನುಗ್ರಹ ಪ್ರಾಪ್ತಿಯಾಗಬೇಕು. ಈ ಪರ್ವಕಾಲವನ್ನು ಪ್ರತಿಯೊಬ್ಬ ಮನುಷ್ಯನೂ ಕೂಡ ಸದುಪಯೋಗವನ್ನು ಪಡಿಸಿಕೊಂಡು, ಸಾರ್ಥಕಪಡಿಸಿಕೊಂಡು ತನ್ನ ಜೀವನವನ್ನು ಆ ಮೂಲಕ ಪರಮ ಪವಿತ್ರಗೊಳಿಸಿಕೊಳ್ಳಬೇಕು ಅನ್ನತಕ್ಕಂತಹ ಉದ್ದೇಶದಿಂದ ಪ್ರತಿಯೊಬ್ಬರೂ ಕೂಡ ಮಹಾಶಿವರಾತ್ರಿಯ ದಿವಸ ಪೂಜೆಯನ್ನು ಮಾಡುವುದಕ್ಕೆ ಅವಕಾಶ ಇದೆ. ಎಲ್ಲರಿಗೂ ಕೂಡ ನೀವು ಚಿನ್ನದ ಲಿಂಗದಲ್ಲಿಯೇ ಪೂಜೆ ಮಾಡಿ ಅಂತ ಹೇಳುವುದಕ್ಕೆ ಆಗುವುದಿಲ್ಲ. ಆದ್ದರಿಂದ 23 ವಿಧವಾದಂತಹ ಲಿಂಗಗಳನ್ನು ಹೇಳಿದ್ದಾರೆ. ಲಿಂಗದಲ್ಲಿ ವಿಶೇಷವಾಗಿ ಆ ಲಿಂಗ ಪೂಜೆಯನ್ನು ಮಾಡತಕ್ಕಂಥ, ಲಿಂಗ ಆವಿರ್ಭವಿಸಿರ್ತಕ್ಕಂತಹ ದಿವಸವೇ ಮಹಾಶಿವರಾತ್ರಿ ಆಗಿರುವುದರಿಂದ ಲಿಂಗ ರೂಪದಲ್ಲಿ ಆ ಭಗವಂತನಿಗೆ ಪೂಜೆ ಅನ್ನತಕ್ಕಂಥದ್ದು ಮಹಾಶಿವರಾತ್ರಿಯ ದಿವಸ ನಡೆಯುತ್ತೆ. ಆದ್ದರಿಂದ ಈ ದೇವಸ್ಥಾನಕ್ಕೆ ಎಷ್ಟೋ ಜನಕ್ಕೆ ಹೋಗಲಿಕ್ಕೆ ಆಗದೇ ಇರ್ಬೋದು. ಯಾಕೆಂದರೆ ಈ ಯಾರು ಅಶಕ್ತರಿದ್ದಾರೆ ಅಂಥವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಭಗವಂತನ ದರ್ಶನ ಮಾಡಿದರೆ ಸಾಕು, ಪೂಜೆ ಮಾಡಿದ ಫಲವೇ ಸಿಗುತ್ತೆ. ಆದರೆ ಅದಕ್ಕಿಂತ ನೀವು ಮನೆಯಲ್ಲಿ ಮಾಡತಕ್ಕಂತಹ ಪೂಜೆ ಇದೆಯಲ್ಲ, ಅದೇ ಶ್ರೇಷ್ಠ ಅಂತೇಳಿ ಶಾಸ್ತ್ರ ಹೇಳುತ್ತೆ. ನೀವು ಮನೆಯಲ್ಲಿ ಮಾಡತಕ್ಕಂಥ ಏಕಾಗ್ರತೆಯಿಂದ ನೀವು ಕುಳಿತುಕೊಂಡು ಪೂಜೆಯನ್ನು ಮಾಡ್ತೀರಲ್ಲ, ಅದು ದೇವಸ್ಥಾನಕ್ಕೆ ಹೋಗುವುದಕ್ಕಿಂತ ಶ್ರೇಷ್ಠವೇ. ನೀವು ಭಗವಂತ ಇಬ್ಬರೇ ಇರಬೇಕು. ಬೇರೆ ಯಾರೋ ಒಂದು ಮಧ್ಯದಲ್ಲಿ ಬಂದಾಗ ನಿಮಗೆ ಆ ಏಕಾಗ್ರತೆ ಅನ್ನತಕ್ಕಂಥದ್ದು ಬರುವುದಿಲ್ಲ. ಬೇಕಾದರೂ ಪ್ರತಿಯೊಬ್ಬರು ಪ್ರಯತ್ನವನ್ನು ಮಾಡಿ ನೋಡಿ. ದೇವಸ್ಥಾನಕ್ಕೆ ಹೋದರೆ ಭಗವಂತನ ಮೇಲೆ ಭಕ್ತಿ ಜಾಸ್ತಿ ಬರುತ್ತಾ, ಮನೆಯಲ್ಲಿ ದೇವರ ಮನೆಯಲ್ಲಿ ಏಕಾಗ್ರತೆ ಅಂತ ಕುಳಿತುಕೊಂಡು ಪೂಜೆಯನ್ನು ಮಾಡಿದರೆ ಏಕಾಗ್ರತೆ ಬರುತ್ತಾ ಅನ್ನತಕ್ಕಂಥದ್ದು ಪ್ರಾಕ್ಟಿಕಲ್ಲಾಗಿ ನೀವು ಮಾಡಿ ನೋಡಬಹುದು. ಆದ್ದರಿಂದ ಈ ಶಿವರಾತ್ರಿಯ ದಿವಸವೂ ಕೂಡ ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿಯೇ ಯಾವುದೋ ಒಂದು ಲಿಂಗ ಇದ್ದೇ ಇರುತ್ತೆ ಮನೆಯಲ್ಲಿ. ಆ ಲಿಂಗ ರೂಪದ ಇಲ್ಲದೇ ಇದ್ದರೆ ಲಿಂಗವನ್ನು ನಾವು ತಯಾರು ಮಾಡಿ, ಪಾರ್ಥಿವ ಲಿಂಗ ಅಂತ ಹೇಳಿ ಹೇಳ್ತಾರೆ, ಮೃಣ್ಮಯ ಅಂದರೆ ಹುತ್ತದ ಮಣ್ಣಿನಿಂದ ಈಶ್ವರನ ಲಿಂಗಕ್ಕೆ ಪೂಜೆಯನ್ನು ಮಾಡುವುದಕ್ಕೆ ಶಿವರಾತ್ರಿಯಲ್ಲಿ ವಿಶೇಷವಾದಂತಹ ಮಹತ್ವವನ್ನು ಹೇಳಿದ್ದಾರೆ. ಅಂದರೆ ಈ ಶಿವರಾತ್ರಿಯ ದಿವಸ ಕಲಿಯುಗೆ ಪಾರ್ಥಿವಲಿಂಗೇತು ಕಲಿಯುಗೆ ಅಂತ ಹೇಳಿ ಹೇಳಿದ್ದಾರೆ. ಅಂದರೆ ಇನ್ನಿತರ ಕೃತಯುಗ, ತ್ರೇತಾಯುಗ, ದ್ವಾಪರಯುಗದಲ್ಲಿ ಚಿನ್ನ, ಬೆಳ್ಳಿ ಹೀಗೆ ಲಿಂಗಕ್ಕೆ ಪೂಜೆಗೆ ವಿಶೇಷವಾದ ಮಹತ್ವ ಇದ್ದರೆ, ಕಲಿಯುಗದಲ್ಲಿ ಕಲಿಯುಗೆ ಮೃಣ್ಮಯಂತೂ ಕಲಿಯುಗೆ ಅಂದರೆ ಈ ಹುತ್ತದ ಮಣ್ಣಿನಿಂದ ನೀವು ಲಿಂಗವನ್ನು ತಯಾರಿಸಿ ಆ ಮೂಲಕ ಅದಕ್ಕೆ ಶಿವರಾತ್ರಿಯ ದಿವಸ ಪೂಜೆಯನ್ನು ಮಾಡಿದರೆ ಮಹಾಫಲಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಅದಕ್ಕೆ ಪಾರ್ಥಿವಲಿಂಗ ಪೂಜೆ ಅಂತೇಳಿ ಹೇಳಿದ್ದಾರೆ. ಆ ಪೂಜೆಯ ಕ್ರಮವನ್ನು ಕೂಡ ಹೇಳಿದ್ದಾರೆ, ಹೇಗೆ ಹೇಗೆ ಮಾಡಬೇಕು ಅನ್ನೋದು ತುಂಬ ಸಿಂಪಲ್ ಆಗಿದೆ. ಆದರೆ ಮಾಡತಕ್ಕಂತಹ ಮನಸ್ಸು ಇರಬೇಕು. ಆದ್ದರಿಂದ ಯಾರ ಮನೆಯಲ್ಲಿ ಲಿಂಗ ಇಲ್ಲದೇ ಇರ್ಬೋದು, ಇಲ್ಲದೇ ಇದ್ದರೆ ಮಣ್ಣು ಸಿಕ್ಕೇ ಸಿಗುತ್ತೆ, ಹುತ್ತದ ಮಣ್ಣು ಸಿಕ್ಕೇ ಅಂದರೆ ಶುಚಿಯಾಗಿರತಕ್ಕಂತಹ ಪವಿತ್ರವಾಗಿರತಕ್ಕಂತಹ ಮಣ್ಣಿನಿಂದಲೂ ಕೂಡ ನೀವು ಲಿಂಗವನ್ನು ಮಾಡಿ ಪೂಜೆಯನ್ನು ಮಾಡುವುದಕ್ಕೆ ಸಾಧ್ಯ ಇದೆ. ಅದರಿಂದ ಸುಮಾರು 23 ವಿಧವಾದ ಲಿಂಗದಿಂದ ವಜ್ರದಿಂದ ಮಾಡ್ಬೋದು, ಮುತ್ತು, ವೈಡೂರ್ಯ, ಪದ್ಮರಾಗ, ಪುಷ್ಪರಾಗ, ಹೀಗೆಲ್ಲ ಒಂದೊಂದು ಲಿಂಗದಿಂದ ಮಾಡಿದರೆ ಒಂದೊಂದು ಪ್ರಾಪ್ತಿಯಾಗುತ್ತೆ. ಅಂದರೆ ಆಯುಷ್ಯ ಪ್ರಾಪ್ತಿ, ರೋಗನಾಶ, ಶತ್ರುನಾಶ, ಲಕ್ಷ್ಮೀ ಪ್ರಾಪ್ತಿ, ಐಶ್ವರ್ಯ ಪ್ರಾಪ್ತಿ ಹೀಗೆಲ್ಲ ಹೇಳಿದ್ದಾರೆ. ಯಾವ ಲೋಹದಿಂದ ಯಾವ ಲಿಂಗದಿಂದ ಪೂಜೆಯನ್ನು ಮಾಡಿದರೆ ಏನು ಫಲ ಅನ್ನತಕ್ಕಂಥ ಶಿವರಾತ್ರಿಯ ದಿವಸ. ಅದರಿಂದ ಸಾರ್ವತ್ರಿಕವಾಗಿ ಲಿಂಗ ಇಲ್ಲದೇ ಇದ್ದರೂ ಕೂಡ ಹುತ್ತದ ಮಣ್ಣಿನಿಂದ ಪಾರ್ಥಿವಲಿಂಗ ಪೂಜೆಯನ್ನು ಮಾಡುವುದಕ್ಕೆ ಸಾಧ್ಯ. ಅಥವಾ ಒಂದು ತಾಮ್ರದ ಲಿಂಗ ಇರ್ಬೋದು, ಹಿತ್ತಾಳೆಯ ಲಿಂಗ ಇರ್ಬೋದು, ಈ ಪಂಚಲೋಹದ ಲಿಂಗ ಇರ್ಬೋದು. ಇದನ್ನು ಕೊಂಡುಕೊಂಡು ಬಂದು ಮನೆಯಲ್ಲಿ ಇಟ್ಟು ಆ ಮೂಲಕ ಅದಕ್ಕೆ ಶುದ್ಧೋದಕದಿಂದ, ಅದ್ರ ನೀರಿನಿಂದ ಎಲ್ಲವೂ ಕೂಡ ಜಲಾಧಿವಾಸವನ್ನು ಮಾಡಿ ಆ ಮೂಲಕ ಈಶ್ವರನ ಪೂಜೆಯನ್ನು ಪ್ರತಿಯೊಬ್ಬರೂ ಕೂಡ ಮಾಡಲೇಬೇಕು ಮಹಾಶಿವರಾತ್ರಿಯ ದಿವಸ. ಅದರಿಂದ ಪ್ರಮುಖವಾಗಿ ಅವರು ಮಾಡಬೇಕು, ಇವರು ಮಾಡಬಾರದು ಅನ್ನತಕ್ಕಂಥದ್ದು ಏನೂ ಇಲ್ಲ. ಪ್ರತಿಯೊಬ್ಬರೂ ಕೂಡ ಲಿಂಗ ರೂಪದಲ್ಲಿ ಮಹಾಶಿವರಾತ್ರಿಯ ದಿವಸ ಈಶ್ವರ ಪೂಜೆಯನ್ನು ಮಾಡುವುದಕ್ಕೆ ನಮ್ಮ ಧರ್ಮದಲ್ಲಿ ವಿಶೇಷವಾಗಿ ಹೇಳಿರುವುದರಿಂದ ಪ್ರತಿಯೊಬ್ಬರೂ ಕೂಡ ಆ ದಿವಸ ರಾತ್ರಿಯಲ್ಲಿ 6 ಗಂಟೆಯಿಂದ ಒಂದೊಂದು ಯಾಮ 6, 9, 12, 3 ಮತ್ತು 6 ಇದು ಆಗದೇ ಇದ್ದರೆ ಇಡೀ ರಾತ್ರಿಗೆ ಒಂದೇ ಪೂಜೆಯನ್ನು ಮಾಡತಕ್ಕಂತಹ ಕ್ರಮವೂ ಕೂಡ ಇರುತ್ತೆ. ಶಿವರಾತ್ರಿಗೆ ಒಂದು ವಿಶೇಷವಾಗಿ ಆ ಶಿವರಾತ್ರಿ ಪೂಜಾಂಚ ಕರಿಷ್ಯೆ, ಶಿವರಾತ್ರಿ ಪೂಜಾಂಚ ಕರಿಷ್ಯೆ ಅಂದರೆ ಶಿವರಾತ್ರಿಗೆ ಒಂದೇ ಪೂಜೆಯನ್ನು ಮಾಡ್ತಾ ಇದ್ದರೆ, ಪ್ರತಿ ಯಾಮದಲ್ಲಿಯೂ ಮಾಡ್ತಾ ಇದ್ದರೆ ಪ್ರಥಮ ಯಾಮ ಪೂಜಂ ಕರಿಷ್ಯೆ, ದ್ವಿತೀಯ ಯಾಮಂ ಪೂಜಂ ಕರಿಷ್ಯೆ, ತೃತೀಯ ಯಾಮಂ ಮಹೇಶ್ವರ ಪ್ರೀತ್ಯರ್ಥಂ ಪೂಜಾಂ ಕರಿಷ್ಯೆ, ಹೀಗೆ ಸಂಕಲ್ಪ ಹೇಳಿ ಮಾಡಿಕೊಳ್ಳಬಹುದು. ಅಷ್ಟು ಸೇರಿ ಒಂದೇ ಪೂಜೆಯನ್ನು ಮಾಡತಕ್ಕಂಥವರು ಆ ಒಂದೇ ಪೂಜೆಯನ್ನು ಮಾಡುವುದಕ್ಕೆ ಸಾಧ್ಯ ಇದೆ. ಹೀಗೆ ಯಾವ ಕ್ರಮದಲ್ಲಿಯೂ ಅಶಕ್ತರು ಯಾರೇ ಇದ್ದರೂ ಕೂಡ ಕೇವಲ ನೀವು ಪೂಜೆಯನ್ನು ಮಾಡಲಿಕ್ಕೆ ಕೂತ್ಕೊಳ್ಳಿಕ್ಕೆ ಆಗದೇ ಇದ್ದರೆ ಶಿವನಾಮವನ್ನು ನಮಃ ಶಿವಾಯ ಅನ್ನತಕ್ಕಂತಹ ಪಂಚಾಕ್ಷರಿ ನಾಮವನ್ನು ಪಠಿಸುವುದಕ್ಕೆ ಸಾಧ್ಯ ಇದೆ. ಇದನ್ನು ನಾವು ಏನಂತ ದೊಡ್ಡ ಸ್ತೋತ್ರ ಬಾಯಿ ತಿರುಗಲ್ಲ ಅಂತ ಹೇಳುವ ಅಗತ್ಯವೇ ಇಲ್ಲ. ನಮಃ ಶಿವಾಯ ಅನ್ನತಕ್ಕಂತಹ ಮಂತ್ರವನ್ನು ಹೇಳಬಹುದು, ಶಿವ ಸಹಸ್ರನಾಮವನ್ನು ಹೇಳಬಹುದು, ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಹೇಳಬಹುದು, ವಿಷ್ಣು ಸಹಸ್ರನಾಮವನ್ನು ಕೂಡ ಹೇಳಬಹುದು. ಏನು ಶಿವರಾತ್ರಿ ದಿವಸ ವಿಷ್ಣು ಸಹಸ್ರನಾಮ ಹೇಳಬಾರ್ದು ಅಂತ ಎಲ್ಲಿಯೂ ಕೂಡ ಇಲ್ಲ. ಆ ವಿಷ್ಣು ಸಹಸ್ರನಾಮ ಕೂಡ ಶಿವಪಾರಮ್ಯವನ್ನೇ ಹೇಳತಕ್ಕಂಥದ್ದು, ಭಗವಂತನೆಲ್ಲವೂ ಕೂಡ ಒಂದೇ. ಆದ್ದರಿಂದ ಅವರವರಿಗೆ ಯಾವುದು ಸ್ತೋತ್ರ ಅನ್ನತಕ್ಕಂಥದ್ದು ಬರುತ್ತೆ, ಯಾವ ದೇವರಿಗೆ ಸಂಬಂಧಪಟ್ಟಂತಹ ಸ್ತೋತ್ರಗಳು ಬರುತ್ತೋ ಅದನ್ನು ಆ ಸಮಯದಲ್ಲಿ ಪಠಿಸಬಹುದು. ತುಂಬ ರೋಗ ಅನಾರೋಗ್ಯ ಇರತಕ್ಕಂಥವ್ರು ಅಂಥವರು ಈಗ ಹಾಸಿಗೆಯಲ್ಲಿ ಮಲಗಿರ್ತಾರೆ, ಅವರು ಏನು ಮಾಡಬೇಕು ಅದನ್ನು ಕೂಡ ಹೇಳಿದ್ದಾರೆ. ಕೇವಲ ಶಿವನ ಒಂದು ಧ್ಯಾನವನ್ನು ಮಾಡಿದರೆ, ಅವನ ರೂಪವನ್ನು ನಾವು ಧ್ಯಾನಿಸಿದರೆ ಸಾಕು, ನಮಃ ಶಿವಾಯ ಅನ್ನತಕ್ಕಂಥದ್ದು ಹೇಳಿದರೆ ಸಾಕು, ನೀವು ಆ ಶಿವ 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 ಅಂದರೆ ಸಾಕು, ಅದು ಆ ಶಿವರಾತ್ರಿಯ ದಿವಸ ದೊಡ್ಡ ಈ ಶಿವನ ಪೂಜೆಯನ್ನು ಮಹಾಪೂಜೆಯನ್ನು ಮಾಡಿದಂತಹ ಫಲ ಸಿಗುತ್ತೆ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಅದರಿಂದ ರಾಗಿರಲಿ, ವೃದ್ಧರಾಗಿರಲಿ, ಮಹಿಳೆಯರಾಗಿರಲಿ, ಪುರುಷರಾಗಿರಲಿ, ಜ್ಞಾನಿಗಳಾಗಿರಲಿ, ಪಾಮರರಾಗಿರಲಿ, ಯಾರೇ ಆದರೂ ಕೂಡ ಅವರವರಿಗೆ ತಿಳಿದಿರತಕ್ಕಂತಹ ಭಗವಂತನು ಕೊಟ್ಟಂತಹ ಜ್ಞಾನಕ್ಕೆ ಸರಿಯಾಗಿ ಯಥಾಶಕ್ತಿಯಾಗಿ ಪೂಜೆಯನ್ನು ಮಾಡಿ ಆ ಮೂಲಕ ಮಹಾಶಿವರಾತ್ರಿಯ ಪರ್ವಕಾಲವನ್ನು ಸದುಪಯೋಗಪಡಿಸಿಕೊಳ್ಳಬೇಕು.
ಗುರುಗಳೇ, ಇವಾಗ ನೀವು ಪಂಚಾಕ್ಷರಿ ಸ್ತೋತ್ರದ ಬಗ್ಗೆ ಹೇಳಿದ್ರಿ, ದಕ್ಷಿಣಾಮೂರ್ತಿ ಸ್ತೋತ್ರದ ಬಗ್ಗೆ ಹೇಳಿದ್ರಿ. ಅಂದರೆ ಶಿವರಾತ್ರಿ ದಿವಸ ವಿಶೇಷವಾದ ಯಾವುದಾದ್ರೂ ಮಂತ್ರನ ಜಪಿಸಬೇಕು ಅಂತ ಏನಾದರೂ ಇದೆಯಾ?
ಸಾಮಾನ್ಯವಾಗಿ ಎಲ್ಲರಿಗೂ ಅದೇ ನಿರ್ದಿಷ್ಟವಾದಂತಹ ಮಂತ್ರಗಳು ಅಂತೇನೂ ಇಲ್ಲ. ಮಂತ್ರಗಳೆಲ್ಲವನ್ನೂ ಕೂಡ ನೀವು ಶಿವರಾತ್ರಿಯ ದಿವಸ ಜಪಿಸಬಹುದು. ಮಂತ್ರಾತ್ಮಕವಾಗಿರತಕ್ಕಂಥವನೇ ಭಗವಂತನಾದಂತಹ ಪರಮೇಶ್ವರ. ವೇದವೇ ಪರಮೇಶ್ವರ, ಪರಮೇಶ್ವರನೇ ವೇದ. ಆದ್ದರಿಂದ ಅದರಲ್ಲೂ ನಾವು ಹೀಗೆ ವಿಶೇಷವಾದಂತಹ ಪರ್ವಕಾಲದಲ್ಲಿ ಕೆಲವೊಂದು ವಿಭಾಗಗಳನ್ನು ನಮ್ಮ ಅನುಕೂಲಕ್ಕೆ ನಾವು ಮಾಡಿಕೊಂಡಿದ್ದೇವೆ. ಈಶ್ವರನಿಗೆ ವಿಶೇಷವಾಗಿ ಈ ನಮಃ ಶಿವಾಯ, ಈ ಪಂಚಾಕ್ಷರಿ ಮಂತ್ರವನ್ನು ಪ್ರತಿಯೊಬ್ಬರೂ ಕೂಡ ಪಠಿಸ್ತಕ್ಕಂಥ ನಮಃ ಶಿವಾಯ ನಮಃ ಶಿವಾಯ ಅನ್ನತಕ್ಕಂತಹ ಮಂತ್ರವನ್ನು ಎಲ್ಲರೂ ಕೂಡ ಪಠಿಸಬಹುದು. ಇದನ್ನು ಪಠಿಸ ತುಂಬ ಮುಖ್ಯವಾಗಿರತಕ್ಕಂಥದ್ದು. ಶಕ್ತಿ ಪಂಚಾಕ್ಷರಿ ಮಂತ್ರವನ್ನು ಪಠಿಸ್ತಕ್ಕಂಥದ್ದು, ಶಿವ ಸಹಸ್ರನಾಮವನ್ನು ಪಠಿಸತಕ್ಕಂತಹ ಒಂದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಮಹಾಶಿವರಾತ್ರಿಯ ದಿವಸ. ದಕ್ಷಿಣಾಮೂರ್ತಿ ಶಂಕರಾಚಾರ್ಯರು ರಚಿಸಿರತಕ್ಕಂತಹ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ನೀವು ಪಠಣೆಯನ್ನು ಮಾಡತಕ್ಕಂಥದ್ದು. ಹೀಗೆ ನೂರಾರು ಸ್ತೋತ್ರಗಳು ನಮ್ಮ ಶಿವಪರವಾಗಿರತಕ್ಕಂಥದ್ದು ಎಲ್ಲ ಇದೆ. ಅದರಲ್ಲಿ ಯಾರಿಗೆ ಯಾವುದು ಅಭ್ಯಾಸ ಇದೆಯೋ, ಯಾವುದು ಬರುತ್ತೋ ಅದನ್ನು ನಾವು ಪಠಿಸಲೇಬೇಕು ಅವತ್ತಿನ ದಿವಸ. ಇನ್ನು ಅದರಲ್ಲೇ ವಿಶೇಷವಾಗಿ ನೀವು ಕೇಳಿದ್ರಿ, ವಿಶೇಷವಾಗಿ ಯಾವ ಮಂತ್ರ ಅಂತ. ವಿಶೇಷವಾಗಿ ರುದ್ರಾಭಿಷೇಕ, ರುದ್ರಮಂತ್ರ ಅನ್ನತಕ್ಕ ನಮಕ ಚಮಕ ಅಂತೇಳಿ ಹೇಳ್ತಾರೆ, ರುದ್ರಾಧ್ಯಾಯ ಅಂತೇಳಿ ಹೇಳ್ತಾರೆ. ಈ ರುದ್ರ ಮಂತ್ರವನ್ನು ಪಠಿಸ್ತಕ್ಕಂಥದ್ದು, ರುದ್ರ ಮಂತ್ರದಿಂದ ಶಿವನಿಗೆ ಅಭಿಷೇಕವನ್ನು ಮಾಡುವುದರಿಂದ ವಿಶೇಷವಾದಂತಹ ಫಲ ಪ್ರಾಪ್ತಿಯಾಗುತ್ತೆ, ನಮ್ಮ ಕಷ್ಟಗಳೆಲ್ಲವೂ ಕಳೆಯುತ್ತೆ ಅನ್ನತಕ್ಕಂಥದ್ದು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ರುದ್ರಂ ಸಂಸಾರ ದುಃಖಂ ದ್ರಾವಯತಿ ಅಂತ ರುದ್ರನಿಗೆ ಇನ್ನೊಂದು ಡೆಫಿನೇಷನ್ನೇ ಅದು. ಸಂಸಾರ ದುಃಖವನ್ನು ಕಳೀತಕ್ಕಂಥವನು ರುದ್ರ ಈಶ್ವರ. ಅದರಿಂದ ಈ ಸಂಸಾರ ಸಾಗರದಲ್ಲಿ ಬಿದ್ದು ತೊಳಲಾಡದಿರತಕ್ಕಂತಹ ಮನುಷ್ಯರಿಗೆ, ಆ ಮನುಷ್ಯರನ್ನ ಆ ಸಂಸಾರ ಸಾಗರದಿಂದ ಪಾರು ಮಾಡತಕ್ಕಂಥವನು ಯಾರು ಅಂದರೆ ಅದು ರುದ್ರ. ಆದ್ದರಿಂದ ರುದ್ರಂ ಸಂಸಾರ ದುಃಖವನ್ನು ನಾಶ ಮಾಡ್ತಾನೆ. ಆದ್ದರಿಂದ ಆ ರುದ್ರ ಮಂತ್ರಗಳಿಗೆ ವಿಶೇಷವಾದಂತಹ ಒಂದು ಪ್ರಾಶಸ್ತ್ಯ ಇದೆ. ಅದು ಪ್ರತಿನಿತ್ಯವೂ ಕೂಡ ಪಠಿಸಲೇಬೇಕು. ಅದರಲ್ಲಿ ಮಹಾಶಿವರಾತ್ರಿಯ ದಿವಸ ನೀವು ಆ ರುದ್ರ ಮಂತ್ರವನ್ನು ಪಠಿಸುವುದರಿಂದ ಆ ಅಶುಭ ಅನ್ನತಕ್ಕಂಥದ್ದು ಯಾವುದೇ ರೀತಿಯಲ್ಲಿ ಇದ್ದರೆ, ಹಿಂದೆ ಇದ್ದರೆ ಅಥವಾ ಮುಂದೆ ಏನಾದರೂ ಅಶುಭ ಸಂಭವಿಸಂತಿದ್ದರೆ, ಏನೋ ಕಷ್ಟಗಳು ಬರದಿದ್ದರೆ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಅಶುಭ ದ್ರಾವಕೋ ರುದ್ರ ಅಂದರೆ ಅಶುಭವನ್ನೆಲ್ಲವನ್ನ ಕಳೆತಕ್ಕಂಥವನು ಯಾರು? ಅವನು ರುದ್ರ. ಶಿವ ಅಂದರೆ ಏನು? ಮಂಗಳ ಅನ್ನತಕ್ಕಂಥದ್ದು. ಶಂಕರ, ಶಂಕರ ಯಚ ವಯಸ್ಕರ ಯಚ ಅಂತ ಬರುತ್ತೆ. ಶಂ ಅಂದರೆ ಸುಖ ಅಂತ. ಸುಖವನ್ನು ಕೊಡತಕ್ಕಂಥವನು ಯಾರು? ಅದು ಪರಮೇಶ್ವರ. ಆದ್ದರಿಂದ ಆ ಪರಮೇಶ್ವರನನ್ನು ಈ ಎಲ್ಲ ಎಲ್ಲಿ ಹೇಳಿದ್ದಾರೆ ಅಂದರೆ ರುದ್ರ ಮಂತ್ರದಲ್ಲಿ ಹೇಳಿದ್ದಾರೆ. ಅದರಿಂದ ಆ ರುದ್ರ ಮಂತ್ರವನ್ನು ಈ ಶಿವರಾತ್ರಿಯ ದಿವಸ ಪಠಿಸ್ತಕ್ಕಂಥದ್ದು, ಅವ್ರಿಗೆ ಬರದೇ ಇರೋದು ಯಾರಿಗೆ ಬರುತ್ತೋ ಅವರಲ್ಲಿ ಆ ಮಂತ್ರದಿಂದ ಅಭಿಷೇಕವನ್ನು ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು ಕೂಡ ವಿಶೇಷವಾದಂತಹ ಫಲ ಬರುತ್ತೆ. ಎಲ್ಲರಿಗೂ ರುದ್ರವನ್ನು ಹೇಳುವುದಕ್ಕೆ ಆಗೋದಿಲ್ಲ, ಶತರುದ್ರಿಯ ಅಂದರೆ ಅಂತಕ್ಕಂಥದ್ದು. ಆದರೆ ನಮಃ ಶಿವ ಅನ್ನತಕ್ಕಂಥ ಪಠಿಸಬಹುದಲ್ಲ, ಶಿವಸಹಸ್ರನಾಮವನ್ನು ಹೇಳ್ಬೋದು, ಶಿವ ಅಷ್ಟೋತ್ತರವನ್ನು ಹೇಳ್ಬೋದು. ಅವರಿಗೆ ಯಾವುದೇ ಸಾಧ್ಯ ಇದೆ. ಒಟ್ಟಿನಲ್ಲಿ ಶಿವಧ್ಯಾನ ಅನ್ನತಕ್ಕಂಥದ್ದೇ ಶಿವರಾತ್ರಿಯ ದಿವಸ ನಮಗಿರಬೇಕಾಗತ್ತೆ. ಅದಕ್ಕೆ ನಿರ್ದಿಷ್ಟವಾದಂತಹ ಮಂತ್ರಗಳು, ಅಂದರೆ ಶ್ರೇಷ್ಠವಾದಂತಹ ಮಂತ್ರ ಅಂತಂದರೆ ಅದು ರುದ್ರ ಮಂತ್ರ. ಆದ್ದರಿಂದ ಈ ರುದ್ರ ಅನ್ನತಕ್ಕಂಥದ್ದು ಆ ಅಭಿಷೇಕಕ್ಕೆ ಪೂಜೆಗೆ ಎಲ್ಲವೂ ಕೂಡ ಹೇಳಿದ್ದಾರೆ. ಅದರಿಂದ ನಾಲ್ಕು ರೂಪದಲ್ಲಿ ಯಾವ ರೂಪದಲ್ಲಿ ಪೂಜೆಯನ್ನು ಮಾಡಬೇಕು? ನಾವು ಈಶ್ವರ ಲಿಂಗಕ್ಕೆ ಪೂಜೆಯನ್ನು ಮಾಡಬೇಕು. ಪಂಚಮುಖ ಈಶ್ವರನಿಗೆ ಇದೆ, ಆದರೆ ಒಂದೇ ಮುಖ ಯಾವುದೇ ನಿರ್ಗುಣವಾಗಿರತಕ್ಕಂಥದ್ದೇ ಶಿವಸ್ವರೂಪ. ಅದರಿಂದ ಸದ್ಯೋಜಾತ ಒಂದು ಮುಖ, ವಾಮದೇವ, ಅಘೋರ, ತತ್ಪುರ, ಈಶಾ, ತತ್ಪುರುಷ, ಈಶಾನ ಎಲ್ಲ ಪಂಚಮುಖ ಇರತಕ್ಕಂಥದ್ದು. ಅಂದರೆ ಜಗತ್ತನ್ನೆಲ್ಲ ವ್ಯಾಪಿಸಿರತಕ್ಕಂಥವ್ರು ಅಂತ. 4-5 ಮುಖ ಇದೆ ಅಂತಂದರೆ ಅಷ್ಟು ಮುಖ ಇದೆ ಅಂತೇಳಿ ಅರ್ಥ ಅಲ್ಲ. ಆಪಾತಾಳ ನಮಸ್ತನ ಅಂತ ಭುವನ ಬ್ರಹ್ಮಾಂಡ, ಭುವನ ಬ್ರಹ್ಮಾಂಡ ಎಲ್ಲವನ್ನ ವ್ಯಾಪಿಸಿರತಕ್ಕಂಥವ್ರು ಭಗವಂತ. ಅಂತಹ ಲಿಂಗ ಉದ್ಭವ ಆಗಿರತಕ್ಕಂಥದ್ದು ಮಹಾಶಿವರಾತ್ರಿಯ ನಿಶೀತ ಅಂದರೆ ಅರ್ಧರಾತ್ರಿಯಲ್ಲಿ. ಅದರಿಂದ ಆ ಜಾಗರಣೆಗೆ ವಿಶೇಷ. ಆಗಲೇ ಕೇಳಿದರೆ ಜಾಗರಣೆ ಯಾಕೆ ಮಹತ್ವ ಅಂತ. ಆ ಲಿಂಗ ಉದ್ಭವ ಆದಂತಹ ದಿವಸ ಏನಿದೆ ಮಹಾಶಿವರಾತ್ರಿ, ಆ ಪುರಾಣದಲ್ಲಿ ಎಲ್ಲವೂ ಕೂಡ ಬರುತ್ತೆ. ಅದರಿಂದ ಆ ಮಹಾಶಿವರಾತ್ರಿಯ 12 ಗಂಟೆಯ ನಂತರದಲ್ಲಿ ಅಂದರೆ ಮೂರನೇ ಯಾಮದ ಪ್ರಾರಂಭದಲ್ಲಿ ಅದಕ್ಕೆ ವಿಶೇಷವಾದಂತಹ ಮಹತ್ವ ಇದೆ. ಆದ್ದರಿಂದ ಆ ಸಮಯದಲ್ಲಿ ಜಾಗರಣೆ ಮಾಡಲೇಬೇಕು ಅನ್ನತಕ್ಕಂಥದ್ದು ಇರೋದು. ಆ ಸಮಯದಲ್ಲಿ ಲಿಂಗ ಉದ್ಭವ ಆಗಿರುವುದರಿಂದ ಜಾಗರಣೆಗೆ ವಿಶೇಷವಾದಂಥ ಮಹತ್ವ, ಆ ಸಮಯದಲ್ಲಿ ನಾವು ಮಾಡತಕ್ಕಂತಹ ಶಿವಪೂಜೆಗೆ ವಿಶೇಷವಾದಂತಹ ಫಲ, ಇವೆಲ್ಲವನ್ನು ಹೇಳಿರ್ತಕ್ಕಂಥದ್ದು. ಆದ್ದರಿಂದ ಆ ಲಿಂಗದ ರೂಪದಲ್ಲಿ ಆ ಸಮಯದಲ್ಲಿ ನಾವು ಜಾಗರಣೆ ರಾತ್ರಿ ಕಾಲದಲ್ಲಿ ಈಶ್ವರನ ಪೂಜೆಯನ್ನು ಮಾಡುವುದರಿಂದ ನಮಗೆ ವಿಶೇಷವಾದಂತಹ ಫಲ ಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದು ಶಿವಪುರಾಣ, ಸ್ಕಂದ ಪುರಾಣ, ಅಗ್ನಿಪುರಾಣ, ಗರುಡ ಪುರಾಣ ಎಲ್ಲ ಪುರಾಣಗಳಲ್ಲಿಯೂ ಕೂಡ, ಭಾಗವತದಲ್ಲಿ ಎಲ್ಲ ಕಡೆಯೂ ಕೂಡ ಶಿವನ ಒಂದು ಆ ಮಹಾಶಿವರಾತ್ರಿಯ ಪೂಜೆಯ, ಶಿವನ ಪೂಜೆಯ ಮಹಾತ್ಮೆ ಅಥವಾ ಮಹಿಮೆಯನ್ನು ಹೇಳಿದ್ದಾರೆ. ಆ ಸಮಯದಲ್ಲಿ ನಾವು ಶಿವನಿಗೆ ವಿಶೇಷವಾದಂತಹ ಪೂಜೆಯನ್ನು ಮಾಡಬೇಕು. ಅಂದು ಯಾವ ರೂಪದಲ್ಲಿ ಈಶಾನ ಸರ್ವವಿದ್ಯಾ, ವಿದ್ಯೆ ಯಾರಿಗೆ ಬೇಕು, ಕಷ್ಟಗಳು ಏನು ರೋಗಗಳು ಇರುತ್ತೆ ಎಷ್ಟೋ ಜನಕ್ಕೆ, ರೋಗಗಳು ನಿವಾರಣೆ ಆಗಬೇಕು ಅಂದರೆ ಕೇವಲ ಶಿವರಾತ್ರಿಯ ದಿವಸ ನೀವು ಪೂಜೆಯನ್ನು ಮಾಡಿದರೆ ಸಾಕು, ಆ ರೋಗ ಅನ್ನತಕ್ಕಂಥದ್ದು ನಿವಾರಣೆ ಆಗಿಬಿಡುತ್ತೆ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಅಂದರೆ ಪಾಪಕ್ಷಯಾರ್ಥಿ, ಯಾರ್ಯಾರು ಶಿವಪೂಜೆಯನ್ನು ಮಾಡಬೇಕು, ಪಾಪಕ್ಷಯಾರ್ಥಿ, ಪಾಪಗಳನ್ನು ತಿಳಿದೋ ತಿಳಿದೆಯೋ ನಾವು ಜೀವನದಲ್ಲಿ ಮಾಡ್ತಾ ಇರ್ತೀವಿ, ಎಷ್ಟೋ ಜನ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರ್ತಾರೆ. ಅದರಿಂದ ಅಂತಹ ಪಾಪಕ್ಷಯ ಆಗಬೇಕು ಅಂದರೆ ನಾವು ಈ ಬೇಡರ ಕಣ್ಣಪ್ಪನ ಕಥೆಯೆಲ್ಲ ಬರುತ್ತೆ, ಎಲ್ಲರಿಗೂ ಗೊತ್ತಿರತಕ್ಕಂಥದ್ದೇ. ಅಂದರೆ ಆ ಸಮಯದಲ್ಲಿ ಅವನ ಅಂಥವರಿಗೂ ಕೂಡ ಆ ಪರ್ವಕಾಲ ಅನ್ನತಕ್ಕಂಥ ಎಂತಹ ಪಾಪಿಗಳಿಗೂ ಕೂಡ ಆ ಪರಮ ಪವಿತ್ರತೆಯನ್ನು ಕೊಟ್ಟು ಆ ಮೂಲಕ ಅವರಿಗೆ ಮೋಕ್ಷವನ್ನು ಶಿವಾನುಗ್ರಹವನ್ನು ಕೊಡತಕ್ಕಂತಹ ಒಂದು ವಿಶೇಷವಾದಂತಹ ಶಕ್ತಿ ಮಹಾಶಿವರಾತ್ರಿಯ ದಿವಸ ನಾವು ಮಾಡತಕ್ಕಂತಹ ಶಿವನ ಪೂಜೆಗೆ ಇದೆ. ಆದ್ದರಿಂದ ಆ ಪಾಪವನ್ನು ಕಳೆದುಕೊಳ್ಳತಕ್ಕಂತಹ ಆಸೆ ಇರತಕ್ಕಂಥವರು ಶಿವರಾತ್ರಿಯ ಪೂಜೆಯನ್ನು ಮಾಡಿ. ವ್ಯಾಧಿ ನಾಶಾರ್ಥಿ ಎಷ್ಟೋ ವಿಧವಾದಂತಹ ವ್ಯಾಧಿಗಳು ಇರುತ್ತೆ, ಒಂದಲ್ಲ ಒಂದು ರೋಗ ಬಾಧಿಸ್ತಾ ಇದೆ. ಅದಂತೂ ಈ ಕಾಲದಲ್ಲಿ ಒಂದಲ್ಲ ಹೊಸ ಹೊಸ ರೋಗಗಳೆಲ್ಲ ಬಂದುಬಿಟ್ಟಿದೆ. ಆದ್ದರಿಂದ ಇಂತಹ ರೋಗ ಮೃತ್ಯುಂಜಯನ ಆರಾಧನೆಯನ್ನು ಮಾಡಿದರೆ ಮಾತ್ರ ರೋಗ ನಿವಾರಣೆ ಆಗುವುದಕ್ಕೆ ಸಾಧ್ಯ. ವೈದ್ಯರು ಕೊಟ್ಟಂಥ ಚಿಕಿತ್ಸೆ ಫಲಕಾರಿಯಾಗಲು ಕೂಡ ಸಾಧ್ಯ. ಎಷ್ಟೋ ರೋಗಗಳು ನೀವು ಗುರುತಿಸುವುದಕ್ಕೆ ಸಾಧ್ಯ ಇಲ್ಲ, ಅಂತಂತಹ ಹೊಸ ಹೊಸ ರೋಗಗಳು ಈಗ ಬರ್ತಾ ಇದೆ. ಅದನ್ನೆಲ್ಲ ನಾವು ಭವರೋಗ ಹರಣೀನೆ ಅನ್ನತಕ್ಕಂಥ ದ್ರಾಪೆ, ಈ ದ್ರಾಪೆ ಅಂಧ ಸಸ್ಪತೆ ಅನ್ನೋದ ವೇದದಲ್ಲೆಲ್ಲ ಕೂಡ ಬರುತ್ತೆ. ಅಂದರೆ ರೋಗ ನಾಶವನ್ನು ಮಾಡತಕ್ಕಂಥವನು ಮೃತ್ಯುಂಜಯ. ತ್ರ್ಯಂಬಕಂಗಜಾಮಹೆ ಸುಗಂಧಿಂ ಪುಷ್ಟಿವರ್ಧನ ಮುರವಾರುಕಮಯ ಬಂಧನ ಮೃತ್ಯುರ್ಮುಕ್ಷೀಯ ಮಾಮೃದಾತ್ ಅನ್ನತಕ್ಕಂಥದ್ದು. ಅಂದರೆ ನಿರೋಗವಾಗಿರ್ತಕ್ಕಂತಹ ಶರೀರ, ದೀರ್ಘಾಯಸ್ಸು ಇದೆಲ್ಲ ಬೇಕು ಅನ್ನತಕ್ಕಂಥವ್ರು ಮಹಾಶಿವರಾತ್ರಿಯ ದಿವಸ ನಾವು ಶಿವನ ಪೂಜೆಯನ್ನು ಮಾಡಬೇಕು. ಅದರಲ್ಲೂ ಕೂಡ ವಿಶೇಷವಾಗಿ ಈ ಮರಕತ ಲಿಂಗಕ್ಕೆ ಪೂಜೆಯನ್ನು ಮಾಡಿದರೆ ಈ ರೋಗನಾಶ ಆಗುತ್ತೆ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಇನ್ನು ಶತ್ರುನಾಶಾರ್ಥಿ ಅನ್ನತಕ್ಕ ಶತ್ರುನಾಶಾರ್ಥಿ, ಜೀವಿತಾರ್ಥಿ, ಪುತ್ರಾರ್ಥಿ, ಕಾಮ್ಯಾರ್ಥಿ ಇವರೆಲ್ಲರೂ ಮಹಾಶಿವರಾತ್ರಿ ದಿವಸ ಪೂಜೆಯನ್ನು ಮಾಡಬೇಕು. ಶತ್ರುಗಳು ತುಂಬ ಹಿತಶತ್ರುಗಳು, ಶತ್ರುಗಳು ಕೆಲಸ ಮಾಡತಕ್ಕಂತಹ ಕ್ಷೇತ್ರದಲ್ಲಿ ಇನ್ನಿತರ ಕ್ಷೇತ್ರಗಳಲ್ಲಿ ಶತ್ರುಗಳ ಉಪಟಳ ಇರುತ್ತೆ, ಎಷ್ಟೋ ಜನಕ್ಕೆ ಇರುತ್ತೆ, ಗೊತ್ತೇ ಆಗಲ್ಲ. ಅವರಿಂದ ಇವರ ಪ್ರಗತಿ ಅನ್ನತಕ್ಕಂಥದ್ದು ಕುಂಠಿತ ಆಗ್ತಾ ಇರುತ್ತೆ. ಇಂದ ಶತ್ರು ನಾಶ ಆಗಬೇಕಾದರೆ ಮಹಾಶಿವರಾತ್ರಿಯ ದಿವಸ ಇವೆಲ್ಲ ಕಾಮ್ಯ ಫಲಗಳು. ನಾನು ಆಗಲೇ ಹೇಳಿ, ಭಗವಂತನ ಅನುಗ್ರಹ ಒಂದೇ ನಮ್ಮ ಪೂಜೆಯ ಸಂಕಲ್ಪ ಆಗಿರಬೇಕು, ಉದ್ದೇಶ ಆಗಿರಬೇಕು. ಆದರೆ ಅರ್ಥಾರ್ಥಿ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ, ನಮಗೆ ಅದಿಲ್ಲ ಇದಿಲ್ಲ, ಅದು ಬೇಕು ಇದು ಬೇಕು ಅಂತ ಭಗವಂತನನ್ನು ಯಾರು ಕೇಳಿ ತಕ್ಕೊಂಡು ನಾನು ಬರ್ತಾರೋ ಅವರಿಗೂ ನಾನು ಅನುಗ್ರಹವನ್ನು ಮಾಡ್ತೀನಿ ಅಂತ ಪರಮೇಶ್ವರನ ಹೇಳಿದ್ದಾನೆ. ಆದ್ದರಿಂದ ಇಂತಹ ಕಾಮನೆಗಳ ಸಹಿತವಾಗಿ ಆ ಕಾಮನೆಗಳು ಈಡೇರುವುದಕ್ಕೂ ಕೂಡ ನಾವು ಶಿವನನ್ನು ಪ್ರಾರ್ಥನೆಯನ್ನು ಮಾಡಬಹುದು. ಶಾಸ್ತ್ರಕ್ಕೇನು ತಪ್ಪೇನೂ ಇಲ್ಲ. ನಾವು ಅಂಗಲಾಚಿ ಭಗವಂತನನ್ನು ಯಾರ್ಯಾರನ್ನೋ ಬೇಡುವುದಕ್ಕಿಂತ ದೇವರಲ್ಲೇ ಕೇಳಿಕೊಂಡ್ರೆ ಅದು ಕೆಲಸ ನೀವು ನಿರ್ವಿಘ್ನವಾಗಿ ಆಗುತ್ತೆ. ಆದ್ದರಿಂದ ಇಂತಹ ಮಹಾಶಿವರಾತ್ರಿಯ ಪರ್ವಕಾಲದಲ್ಲಿ ನಾವು ಶತ್ರುನಾಶಕ್ಕೋಸ್ಕರ ಇರ್ಬೋದು, ಜೀವಿತ ಉತ್ತಮವಾದಂತಹ ಜೀವನ ಬೇಕು ಅನ್ನೋದು ಸ್ಟ್ಯಾಂಡರ್ಡ್ ಲೈಫ್ ಸ್ಟೈಲ್ ಇದೆಲ್ಲ ಚೆನ್ನಾಗಿರಬೇಕು ಈ ಕಾಲದಲ್ಲಿ. ಇದನ್ನು ಅನುಗ್ರಹ ಮಾಡಿ ಶಿವನ ಅನುಗ್ರಹ ಅನ್ನತಕ್ಕಂಥದ್ದು ಇಲ್ಲದೇ ಇದ್ದರೆ ಪುರುಷ ಪ್ರಯತ್ನ ಅನ್ನತಕ್ಕಂಥದ್ದು ಕೈಗೂಡುವುದಿಲ್ಲ. ಇದು ಆಗಬೇಕಾದರೆ ಮಹಾಶಿವರಾತ್ರಿಯ ದಿವಸ ಶಿವ ಪೂಜೆಯನ್ನು ನಾವು ಮಾಡಬೇಕಾಗುತ್ತೆ. ಎಷ್ಟೋ ಸಂತಾನ ಅನ್ನತಕ್ಕಂಥದ್ದು ಇರೋದಿಲ್ಲ, ವಂಶಾಭಿವೃದ್ಧಿ ಆಗ್ತಾ ಇರುವುದಿಲ್ಲ, ವಂಶನಾಶ ವಂಶಕ್ಷಯ ಇಂತಹದ್ದೆಲ್ಲ ಎಷ್ಟೋ ಕುಟುಂಬಗಳಲ್ಲಿ ಆಗ್ತಾ ಇರುತ್ತೆ. ಸಂತಾನಾಪೇಕ್ಷಿತರು ಯಾರಿದ್ದಾರೆ ಅವರೂ ಕೂಡ ಮಹಾಶಿವರಾತ್ರಿಯ ದಿವಸ ಶಿವಪೂಜೆಯನ್ನು ಮಾಡಿ ಅಂತ ಹೇಳಿ ನಮ್ಮ ಪುರಾಣಗಳು ಸಾರುತ್ತೆ. ಒಟ್ಟಿನಲ್ಲಿ ಯಾವುದೇ ಕಾಮನೆಗಳು ಇರ್ಬೋದು, ಆಸ್ತಿ ಸಂಪತ್ತು ಬೇಕು, ಅಥವಾ ನಮ್ಮ ಕೆಲಸ ಕೈಗೂಡಬೇಕು, ನಾವು ಮಾಡತಕ್ಕಂತಹ ಕೆಲಸದಲ್ಲಿ ಅಭಿವೃದ್ಧಿ ಆಗಬೇಕು, ಹೊಸ ಕೆಲಸ ಸಿಗಬೇಕು, ವಿದೇಶಕ್ಕೆ ಹೋಗಬೇಕು, ಹೀಗೆ ಯಾವುದೇ ರೀತಿಯ ಕಾಮನೆಗಳು ಮನುಷ್ಯನಿಗಿರತಕ್ಕಂಥದ್ದು ಸಹಜ.
ಆದರೆ ಆ ಕಾಮನೆಗಳನ್ನು ನಾವು ಅಂದುಕೊಂಡ ತಕ್ಷಣ ಎಲ್ಲವೂ ಕೂಡ ಮ್ಯಾಜಿಕ್ ಥರ ಆಗಲ್ಲ. ಅದಕ್ಕೆ ಭಗವಂತನ ಅನುಗ್ರಹ, ನಮ್ಮ ಪ್ರಯತ್ನ, ಪುರುಷ ಪ್ರಯತ್ನ ಎರಡೂ ಕೂಡ ಬೇಕು. ಆದ್ದರಿಂದ ಆ ಭಗವಂತನ ಅನುಗ್ರಹ ಆಗಬೇಕಾದರೆ ಇಂತಹ ಪರ್ವಕಾಲಗಳಲ್ಲಿ ನಾವು ಶಿವನ ಪೂಜೆಯನ್ನು ಮಾಡಬೇಕು. ಅದರಲ್ಲೂ ಕೂಡ ಮಹಾಶಿವರಾತ್ರಿಯ ದಿವಸ ಯಾರು ಆ ಶಿವನ ಲಿಂಗ ರೂಪದಲ್ಲಿ ಪೂಜೆಯನ್ನು ಅಭಿಷೇಕ ರೂಪದಲ್ಲಿ ಮಾಡ್ತಾರೋ ಅದರಲ್ಲಿ ಈ ರುದ್ರ ಮಂತ್ರಗಳಿಂದ ಮಾಡ್ತಕ್ಕಂಥದ್ದೇನಿದೆ ಅದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅಂತ. ಆದ್ದರಿಂದ ಮಹಾಶಿವರಾತ್ರಿಯ ದಿವಸ ಯಾವುದೇ ಶಿವ ಸಂಬಂಧಿತವಾದಂತಹ ಮಂತ್ರಗಳು, ಅದರಲ್ಲೂ ಶ್ರೇಷ್ಠವಾದಂತಹ ಮಂತ್ರಗಳನ್ನು ನೀವು ಕೇಳಿದ್ರಿ, ಅದು ನಮಕ ಚಮಕ. ಅದಕ್ಕೆ ವಿಶೇಷವಾದಂತಹ ಮಹತ್ವ ಇರುವುದರಿಂದ ಅದರಲ್ಲೂ ಈ ರುದ್ರ ಮಂತ್ರವನ್ನು 11 ಬಾರಿ ನಾವು ಹೇಳಿ ಮಾಡಿದರೆ ಅದು ಶತರುದ್ರ, ಏಕಾದಶ ರುದ್ರ ಆಗುತ್ತೆ. 100 ಬಾರಿ ಹೇಳಿದರೆ ಶತರುದ್ರ ಆಗುತ್ತೆ. ಇದಕ್ಕೆಲ್ಲ ಅತಿರುದ್ರ, ಏಕಾದಶ, ಶತರುದ್ರ, ಅತಿರುದ್ರ, ಮಹಾರುದ್ರ, ಕೋಟಿರುದ್ರ, ಹೀಗೆಲ್ಲ ಇಷ್ಟೆಷ್ಟು ಪ್ರಮಾಣದಲ್ಲಿ ಅವನ್ನು ನಾವು ಪಠಿಸಿದರೆ ಎಂತಹ ಒಂದು ವಿಶೇಷವಾದಂತಹ ಫಲ ಸಿಗುತ್ತೆ ಅನ್ನತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಆದ್ದರಿಂದ ಆ ರುದ್ರ ಮಂತ್ರಗಳಿಂದ ಮಹಾಶಿವರಾತ್ರಿಯ ದಿವಸ ಅಭಿಷೇಕವನ್ನು ಮಾಡಿದರೆ ವಿಶೇಷವಾದಂತಹ ಫಲ ಅಂತೇಳಿ ಹೇಳಿದ್ದಾರೆ. ಅದರಿಂದ ಮಹಾಶಿವರಾತ್ರಿಯ ದಿವಸ ಈಗ ಶಿವಪಂಚಾಕ್ಷರಿಗೆ ಯಾವ ರೀತಿಯ ಮಹತ್ವ ಅನ್ನತಕ್ಕಂಥದ್ದು ಇದೆ, ಹಾಗೆ ರುದ್ರಮಂತ್ರಗಳಿಗೂ ಕೂಡ ಇರುವುದರಿಂದ ಮಹಾಶಿವರಾತ್ರಿಯಲ್ಲಿ ಪ್ರತಿ ಯಾಮದಲ್ಲಿಯೂ ಕೂಡ ರುದ್ರಾಭಿಷೇಕವನ್ನು ಮಾಡಿ, ರುದ್ರ ಮಂತ್ರದಿಂದ ಅಭಿಷೇಕವನ್ನು ಮಾಡಿ ಆ ಮೂಲಕ ಅಂದರೆ ಆ ಪೂಜೆಯನ್ನು ಮಾಡುವುದರಿಂದ ವಿಶೇಷವಾದಂತಹ ಮಹಾಫಲ ಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದು ಕೂಡ ಈ ಮಹಾಶಿವರಾತ್ರಿಯ ಒಂದು ಪೂಜಾ ವಿಧಾನದಲ್ಲಿ ಹೇಳಿರತಕ್ಕಂಥದ್ದು ನಾವು ನೋಡಬಹುದು.